Audio Jungle.
Bhagiratha ಅಂದ್ರೆ ಅರ್ಥ ಏನು? ತಪಸ್ಸನ್ನ ಮಾಡಿ ಗಂಗೆ ಮಾತೆಯನ್ನು ಒಲಿಸ್ಕೊಂಡು ಇವತ್ತು ನಾಡಿಗೆಲ್ಲ ನೀರನ್ನ ಕೊಟ್ಟಿರುವಂತಹ ಭಗೀರಥ.
ಆಕಾಶಗಂಗೆ ಭೂಮಿಗಿಳಿಯಲೆಂದು ಛಲ ತೊಟ್ಟ ಜಗದೇಕ ವೀರ ಭಗೀರಥನು ಇವನು. ತಡೆಯೋರು ಯಾರು ಇನ್ನು ದಿಟ್ಟ ಹೆಜ್ಜೆ.
ಹಟ್ಟಿ ಜೆಸ್ಕಾಂ ಅಧಿಕಾರಿ ಅಮಾನತಿಗೆ ಲಿಂಗಸ್ಗೂರು ಸಹಾಯಕ ಆಯುಕ್ತರಿಗೆ ದೂರು. ಶ್ರೀ ಮಹರ್ಷಿ ಭಗೀರಥ ಜಯಂತಿಯನ್ನ ಕರ್ನಾಟಕ ಸರ್ಕಾರದ ಆದೇಶದಂತೆ ಪ್ರತಿ ಕಚೇರಿಗಳಲ್ಲಿ ಮೇ ಹದಿನಾಲ್ಕರಂದು ಆಚರಣೆ ಮಾಡಲು ಆದೇಶ ಮಾಡಲಾಗಿತ್ತು. ಹಟ್ಟಿ ಪಟ್ಟಣದ ಜೆಸ್ಕಾಂ ಸೆಕ್ಷನ್ ಅಧಿಕಾರಿಯಾದ ಬನ್ನೆಪ್ಪ ಅವರು ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ, ನಾನು ಯಾವುದೇ ಕಾರಣಕ್ಕೂ ಭಗೀರಥ ಜಯಂತಿಯಲ್ಲಿ ಪಾಲ್ಗೊಳ್ಳುವುದಿಲ್ಲ, ಬೇಕಾದರೆ ನನ್ನ ಸಿಬ್ಬಂದಿಗಳು ಮಾಡಿಕೊಳ್ಳುತ್ತಾರೆ ಎಂದು ಉದಾಸೀನತೆಯನ್ನು ತೋರಿದ್ದಾರೆ. ಅವರ ಸಿಬ್ಬಂದಿಯ ಜೊತೆಗೆ ಬೇಕಾಬಿಟ್ಟಿಯಾಗಿ ಶ್ರೀ ಭಗೀರಥ ಭಾವಚಿತ್ರವನ್ನ ಇಟ್ಟು ಸುಟ್ಟು ಹೋದ ಮೀಟರ್ಗೆ ಅಗರಬತ್ತಿ ಬೆಳಗುವ ಮೂಲಕ ಅವಮಾನ ಮಾಡುವ ರೀತಿಯಲ್ಲಿ ಜಯಂತಿಯನ್ನ ಆಚರಿಸಿದ್ದು ಮತ್ತು ಜಯಂತಿಯ ಸಂದರ್ಭದಲ್ಲಿ ತಾನು ಬಾರದೆ ಇರುವುದನ್ನ ಉಪ ಸಮಾಜದವರು ಕೇಳಿದಾಗ ಜಯಂತಿಯಲ್ಲಿ ಪಾಲ್ಗೊಳ್ಳಲು ಆಗುವುದಿಲ್ಲ, ಜಯಂತಿಯಲ್ಲಿ ಪಾಲ್ಗೊಳ್ಳಬೇಕೆಂದು ಯಾವ ಆದೇಶವೂ ನನಗಿಲ್ಲ ಎಂದು ಏಕವಚನದಲ್ಲಿ ಹೇಳುತ್ತಾ ತಮ್ಮ ದುರ್ನಡತೆಯನ್ನ ತೋರಿದ್ದಾರೆ. ನೀವು ಯಾವ ಅಧಿಕಾರಿಗಳಿಗಾದರೂ ಕಂಪ್ಲೇಂಟ್ ಮಾಡಿಕೊಳ್ಳಿ, ನನಗೇನು ಭಯವಿಲ್ಲವೆಂದು ಹೇಳುವ ಈ ಜಾತಿವಾದಿ ಜೆಸ್ಕಾಂ ಇಲಾಖೆಯ ಅಧಿಕಾರಿಯನ್ನ ಕೂಡಲೇ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಮಾನತು ಮಾಡಬೇಕೆಂದು ಉಪ್ಪಾರ ಸಮಾಜದ ಮುಖಂಡರು ಮಾನ್ಯ ಲಿಂಗಸ್ಗೂರು ಸಹಾಯಕ ಆಯುಕ್ತರಿಗೆ ಮತ್ತು ಸಹಾಯಕ ನಿರ್ವಾಹಕ ಇಂಜಿನಿಯರ್ ಒಎಂ ಜೆಸ್ಕಾಂ ಉಪವಿಭಾಗ ಲಿಂಗಸ್ಗೂರು ಇವರ ಮುಖಾಂತರ ಮುಖ್ಯ ಇಂಜಿನಿಯರ್ ಒಎಂ ಬೆಸ್ಕಾಂ ಬಳ್ಳಾರಿ ಇವರಿಗೆ ಮನವಿ ಸಲ್ಲಿಸಲಾಯಿತು. ಮೂರು ದಿನಗಳೊಳಗಾಗಿ ಸೇವೆಯಿಂದ ಅಮಾನತು ಮಾಡಿ ಆದೇಶ ಮಾಡಬೇಕೆಂದು ಒತ್ತಾಯಿಸುವ ಮೂಲಕ, ಒಂದು ವೇಳೆ ಮಾಡದಿದ್ದರೆ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಟ್ಟಿ ಜೆಸ್ಕಾಂ ಕಚೇರಿಯ ಮುಂದೆ ಎಲ್ಲ ಉಪ್ಪಾರ ಸಮಾಜದ ಬಂಧುಗಳು ಮತ್ತು ಪ್ರಗತಿಪರ ಸಂಘಟನೆಗಾರರೊಂದಿಗೆ ಅಮಾನತು ಮಾಡುವವರೆಗೆ ಪ್ರತಿಭಟನೆ ಧರಣಿ ನಡೆಸಲಾಗುವುದೆಂದು ಈ ಮೂಲಕ ತಿಳಿಸಲಾಯಿತು.
ಆಫೀಸರ್ ಬನ್ನಪ್ಪ ಅವರು ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ ನಾನು ಯಾವುದೇ ಕಾರಣಕ್ಕೂ ಶ್ರೀ ಭಗೀರಥ ಜಯಂತ್ ಭಗೀರಥರ ಜಯಂತಿಯ ಜಯಂತಿಯಲ್ಲಿ ಪಾಲ್ಗೊಳ್ಳುವುದಿಲ್ಲವೆಂದು ಹೇಳಿ ಸರ್ಕಾರಕ್ಕೆ ಸವಾಲು ಹಾಕುವ ಮೂಲಕ ಶ್ರೀ ಭಗೀರಥರಿಗೆ ಹಾಗೂ ಉಪ್ಪಾರ ಸಮಾ ಸಮಾಜಕ್ಕೆ ಅಗೌರವ ತೋರಿದ್ದಾರೆ. ಈ ಶಾಖೆಯಲ್ಲಿ ಕಾಟಾಚಾರಕ್ಕೆ ಜಯಂತಿಯನ್ನು ಇಲಾಖೆಯ ಸಿಬ್ಬಂದಿ ಆಚರಿಸಿದ್ದಾರೆ. ಹಿಂದೂ ಸಮಾಜ ಪೂಜೆ ನಿಯಮಗಳನ್ನು ಉಲ್ಲಂಘಿಸಿ ಸುಟ್ಟ ಮೀಟರಿನ ಯಂತ್ರಕ್ಕೆ ಅಗರಬತ್ತಿಯನ್ನು ಹಚ್ಚಿ ಶ್ರೀ ಭಗೀರಥರಿಗೆ ಅಗೌರವ ತೋರಿದ್ದಾರೆ. ಇವರ ಹಿಂದೂ ವಿರೋಧಿ ಪೂಜೆ ನೆ- ನೆ- ನಡೆಯನ್ನು ಗಮನಿಸಿದರೆ ಇವರು ಭಗೀರಥ ಸಮಾಜದ ವಿರೋಧಿಗಳಾಗಿದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ನಾನು ಜಯಂತಿ ಮಾಡಲ್ಲ, ಯಾರಿಗೆ ಬೇಕಾದರೂ ಹೇಳಿ. ಇಂಥ ಜವಾಬ್ದಾರಿ ಬೇಜವಾಬ್ದಾರಿ ಹಾಗೂ ಅಗೌರವ ತೋರಿದ ಅಧಿಕಾರಿಗಳನ್ನು ಕೂಡಲೇ ಸರ್ಕಾರ ಅಮಾನತು ಮಾಡಬೇಕು ಮತ್ತು ಮಹಾತ್ಮರ ಜಯಂತಿಯನ್ನು ಕಡೆಗಣಿಸುತ್ತಾ ಮಾನ್ಯರಿಗೆ ಅವಮಾನ ಮಾಡುವ ಉದ್ದೇಶದಿಂದ ಜಾತಿ ಜಾತಿವಾದಿ ಬನ್ನಪ್ಪ ಎಂಬ ನಾಲಾಯಕನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬೇಕೆಂದು ಶ್ರೀ ಭಗೀರಥ ಸಮಾ ಉಪ್ಪಾರ ಸಮಾಜವು ಸರ್ಕಾರಕ್ಕೆ ಒತ್ತಾಯಿಸುತ್ತಿದೆ. ಸರ್ಕಾರದ ಆದೇಶ ಶ್ರೀ ಭಗೀರಥ ಜಯಂತಿಯನ್ನು ಅಮಾನತು ಜಯಂತಿಯನ್ನು ಅಮಾ ಅವಮಾನಗೊಳಿಸಿದ ಜಾತಿವಾದಿ ಬನ್ನಪ್ಪ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳದಿದ್ದಲ್ಲಿ ಹಟ್ಟಿ ಜೆಸ್ಕಾಂ ಕಚೇರಿಯ ಮುಂದೆ ಸರ್ಕಾರ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಡೀ ಉಪ್ಪಾರ ಸಮಾಜವು ಮತ್ತು ಪ್ರತಿ ಪ್ರಗತಿಪರ ಸಂಘಟನೆಗಳಿಂದ ಧರಣಿ ಸತ್ಯಾಗ್ರಹ ಮಾಡಲಾಗುವುದೆಂದು ಈ ಮೂಲಕ ತಮಗೆ ತಿಳಿಬಯಸುತ್ತೇವೆ.
ಪ್ರತಿ ಯಾವುದೇ ಯಾವುದೇ ಅವಸರ ಮನಿ ಮಾಡ್ಯಾರ್ರಿ, ಅಲ್ಲಿ ಬರದೇ ಇಲ್ಲ ಸರ್. ಯಾವುದೇ ಯಾವುದೇ ಮಹನೀಯರ ಜಯಂತಿ ಇರಲಿ ಸರ್, ಸಿಬ್ಬಂದಿಗಳ ಮೂಲಕನೇ ಮಾಡಿಸ್ತಾರೆ ಸರ್. ಅಲ್ಲಿ ಅಟೆಂಡ್ ಆಗೋದು ಒಂದೇ ಒಂದು ಒಂದು ವಾಲ್ಮೀಕಿ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿ ಎರಡೇ ಸರ್. ಯಾಕಂದ್ರೆ ಆ ಎರಡು ಸಮುದಾಯಗಳಿಗೆ ಏನೋ ಅವಮಾನ ಆಗುತ್ತೆ, ಇಡೀ ರಾಜ್ಯ ಎದ್ದೇಳ್ತದೆ ಅಂತೇಳಿ ಅವೆರಡು ಜಯಂತಿ ಮಾತ್ರ ಇರ್ತದೆ ಸರ್. ಇದು ಬಹಳ ಇದು ಖಂಡನೀಯ ಸರ್, ಇದು ಈ ತರ ಮಾಡೋದವ್ರು.
ನಾವು ಫಸ್ಟ್ ಇವತ್ತು ಅವರಿಗೆ ನೋಟಿಸ್ ಕಳಿಸ್ತೀವಿ. ಹಾ, ಅವರು ಏನ್ ಉತ್ತರ ಕೊಡ್ತಾರೆ ನೋಡೋಣ. ಆ ಉತ್ತರ ಅದಾದ್ಮೇಲೆ ನಾವು ನೆಕ್ಸ್ಟ್ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಳ್ತೀವಿ. ಹ್ಮ್
ಸರ್, ಇಪ್ಪತ್ತ್ ಮೂರು
ಸರ್, ಇಲ್ಲ ನಾವು ಇಪ್ಪತ್ತಾರಕ್ಕೆ ಇದು ಮಾಡ್ಕೊಂತೀವಿ, ಇಪ್ಪತ್ತ್ ಮೂರಕ್ಕೆ ಸರ್ ಅಲ್ಲಿ ಧರಣಿ ಮಾಡ್ಕೊಂಡ್ ಮಾಡಿದ್ದೀವಿ ಸರ್.
ಇಪ್ಪತ್ಮೂರು ಇಪ್ಪತ್ತು ಇವತ್ತು ಇಪ್ಪತ್ತಿದೆ ಬೇಡ, ಅದಕ್ಕಿಂತ ಮುಂಚೆ ನಾವು ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸರ್, ಇದೊಂದು
ಕರ್ಸಿರ್ ಸರ್, ಬೇಕಾದ್ರೆ ಕಚೇರಿಗೆ ಬಂದು ತಾನು ಇದು ಮಾಡ್ಕೊಂಡಂದ್ರೆ, ಯಾಕಂದ್ರೆ ಸರ್ ಕೆಲವು
ಇಲ್ಲ, ಫಸ್ಟ್
ನೀವು ಸರ್, ನಾವು ನೆಕ್ಸ್ಟ್ ಮಂಡೇ ತನಕ ಕಾಯ್ತೀವಿ ಸರ್.
ಮಾನ್ಯರ ಜಯಂತಿಗೆ ಅಟೆಂಡ್ ಆಗಲ್ಲ ಸರ್.
ನೆಕ್ಸ್ಟ್ ಮಂಡೇ ತನಕ ಕಾಯ್ತೀವಿ ಸರ್.
ಕ್ಷಮೆ ಕೇಳಿ ಸರ್ ಅಂತ.
ಕಾಯ್ದ್ಕಿರಂತ ನೆಕ್ಸ್ಟ್ ನಿರ್ಣಯ
ಇಲ್ಲ, ವೇಟ್ ಮಾಡಿ, ನಾವು ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹೌದಾ ಸರ್? ಸರ್.
ಅದು ಆದಷ್ಟು ಬೇಗ ನಮ್ಮ ಇದರಲ್ಲಿ ಇರೋದು ಬೇಡ ಸರ್. ಒಂಥರ ಅವರಿಗೆ ಒಂಥರ ಶಿಕ್ಷೆ ಆಯ್ತಂದ್ರ ಮಾನ್ಯರಿಗೆ ಒಂಥರ ಗೌರವ ಕೊಡೋದು ಅವರಿಗೆ ಬರುತ್ತಂತ ಸರ್ ಎಲ್ಲರಿಗೆ.
ಇಲ್ಲ.
ಈಗ ನೋಡಿ ಸರ್, ಎಂತ ಪ್ರಧಾನ ಮಂತ್ರಿನೇ ಅಲ್ಲಿ ಭಗೀರಥ ಜಯಂತಿ ಮಾಡ್ತಾನೆ, ಸಿದ್ದರಾಮಯ್ಯ ಅವರೇ ಮಾಡ್ತಾರ. ಈಗ ನೀವು ನಿಮ್ ಕಚೇರಿಯಲ್ಲಿ ಮಾಡ್ತೀರಿ, ಅವ್ರು ತಾವು ತಮ್ಮ ಕರ್ತವ್ಯ ನಿಭಾಯಿಸದೆ ಎಲ್ಲಿ ಇಟ್ಕೊಂಡು ಒಂಥರ ಅವಮಾನ ಮಾಡೋ ರೀತಿ ನಡ್ಕೊಂಡ್ರೆ ಬಹಳ ಕಷ್ಟ.
ಈ ಸಂದರ್ಭದಲ್ಲಿ ಹಟ್ಟಿ ಪಟ್ಟಣದ ಉಪ್ಪಾರ್ ಸಮಾಜದ ಮುಖಂಡರಾದ ಏನ್ ಸ್ವಾಮಿ ನಾಯ್ಕೋಡಿ, ಶ್ರೀನಿವಾಸ್ ಮಧುಶ್ರೀ, ಬಾಬು ನಾಯ್ಕೋಡಿ, ಗಂಗಾಧರ್ ನೇಲುಗಿ, ಹನುಮಂತ, ಸುನಿಲ್ ಕುಮಾರ್, ವೀರೇಶ್, ಮಂಜು ಮಂಜು ಬಡಿಗೇರ್, ರಮೇಶ್ ಹುಳಿಮೇಶ್ವರ, ರವಿ, ವೆಂಕಟೇಶ್ ಗಿರಿ, ಯಂಕನಗೌಡ ಗುಡನಾಳ್, ಆನಂದ್ ಸರ್ಜಾಪುರ, ದೇವಣ್ಣ ಕಟ್ಟಿಮನಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು.
ಮಾಡ್ತೀನಿ ಮಾಡ್ಕೊಡ್ರಿ ಅಂದ್ರೆ ಹೆಂಗಾಗ್ತರಿ ಮೇಡಮ್? ಒಂದ್ ಸಮುದಾಯನ ಕಡೆಗಣಿಸ್ಕೊಂಡಂಗಲ್ರಿ. ಮತ್ತೆ ಇದು ಒಂದೇ ಅಲ್ಲ, ಇವತ್ ಕಣ್ಣಿಗೆ ಇದು ಒಂದ್ ಕಾಣ್ಬೋದು. ಈ ತರ ಮಾನ್ಯರ ಜಯಂತಿಗೂ ಹಿಂಗೆ ಮಾಡ್ತಿರ್ಬೋದು.
ಅವ್ರ ಅಟ್ಟೆ ಬರೋದು ಎರಡೇ ಜಯಂತಿ ಬರ್ತಾರ್ರಿ. ಒಂದು ಅಂಬೇಡ್ಕರ್, ಒಂದು ವಾಲ್ಮೀಕಿ, ಒಂದು ಅಂಬೇಡ್ಕರ್.
ವಾಲ್ಮೀಕಿ ಮತ್ತು ಅಂಬೇಡ್ಕರ್ ಜಯಂತಿಗೆ ಅಷ್ಟೇ ಅಂದ್ರೆ ಹೆಂಗ್ ಆಗ್ತದೆ ಹೇಳ್ರಿ? ಕಟ್ಟಾಚಾರಕ್ಕೆ ಮತ್ತು ಇಪ್ಪತ್ತಾರು ಜನವರಿ ಮತ್ತು ಆಗಸ್ಟ್ ಹದಿನೈದನ್ನ ಸರ್ಕಾರದ ಒಂದು ಆದೇಶ ಐತೆ, ಅದಕ್ಕೆ ಹೋಗಿ ನಿಂತ್ಕೊಂಡ್ರೆ ಅಷ್ಟೇ. ಉಳಿದು ಸರ್ಕಾರ ಹಂಗಾದ್ರೆ ಮಾಡ್ಲೇಬಾರ್ದಾಗಿತ್ತಲ್ಲ.
ಎಲ್ಲಿನೂ ಮಾಡಿರಲಿಲ್ಲ ಅಂದ್ರೆ ಏಷ್ಯಾ ಸರ್ ಫೋನ್ ಮಾಡಿಂದ ಆಮೇಲೆ ಮಾಡಿದ್ರಂತ ಈ ಸರ್ ಹೇಳಿದ್ರು. ಇಲ್ಲಿ ಇವ್ರನ್ನ ಅದೇ ಮಾಡಿದ್ರಂತ ಕೆಲ್ಸ.
ಮೇಡಮ್, ಈಗಾಗಲೇ ನಿಮ್ ಗಮನಕ್ಕೆ ಬಂದದ್ರಿ ಇದು ಹಟ್ಟಿದ್ದು, ಹೌದಾ?
ಹಾ, ಪತ್ರಿಕೆಯಲ್ಲಿ ಇನ್ನೂ ಪ್ರಕಟ ಆಗಿದ್ರಿ.
ಸ್ವಲ್ಪ ಅಗಲಾರಣ ಬರ್ರಿ, ಸ್ವಲ್ಪ ಅಗಲಾಗ್ಬಿಡ್ರಿ, ಅಗಲಾಗ್ಬಿಡ್ರಿ.
ಹಾ, ಹೌದು.
ಮಾನ್ಯ ಮುಖ್ಯ ಇಂಜಿನಿಯರ್
ಬರೀ.
O N M Ballari ಇವರಿಗೆ ಮಾನ್ಯ ಸಹಾಯಕ ಆಯುಕ್ತರು engineer O E O N M GESCOM ಉಪವಿಭಾಗ ಲಿಂಗಸುಗೂರು ಇವರ ಮುಖಾಂತರ.
ಆ ಗಂಗಾಧರ್, ನೀವು ಹಿಡ್ಕೊಂಬಿಡು.
ವಿಷಯ: ಸರ್ಕಾರ ಆದೇಶವನ್ನು ಧಿಕ್ಕರಿಸಿ ಹಟ್ಟಿ ಜೆಸ್ಕಾಂ ಅಧಿಕಾರಿಯನ್ನು ಅಮಾನತು ಮಾಡುವ ಕುರಿತು ದೂರು.
ಅವ್ರ ಕೈ ಕೊಡು ಅವ್ನು. ಎಲ್ಲ ಅದು ಕೊಡು ಓದಕತ್ತ ಲಾಸ್ಟ್ ಇದು ಹಿಡ್ಕೊ, ಅಷ್ಟು ಹಿಡ್ಕೊಟ್ರು ಆಮೇಲೆ ಅದ್ ಮಾಡಕ್.
ಮಾನ್ಯರೇ, ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕರ್ನಾಟಕ ಸರ್ಕಾರ ಶ್ರೀ ಭಗೀರಥ ಮಹರ್ಷಿ ಭಗೀರಥ ಜಯಂತಿಯನ್ನು ಸರ್ಕಾರದ ಮೂಲಕ ಆಚರಿಸುವಂತೆ ಎಲ್ಲಾ ಸರ್ಕಾರಿ ಕಚೇರಿಗಳಿಗೆ ಆದೇಶ ಮಾಡಲಾಗಿದೆ. ಆದರೆ ಸರ್ಕಾರದ ಇಲಾಖೆಯಿಂದ ಹಟ್ಟಿ ಜೆಸ್ಕಾಂ ಕಚೇರಿಯ ಮುಖ್ಯಸ್ಥ ಸೆಕ್ಷನ್ ಆಫೀಸರ್ ಬನ್ನಪ್ಪ ಅವರು ಸರ್ಕಾರದ ಆದೇಶವನ್ನೇ ಧಿಕ್ಕರಿಸಿ ನಾನು ಯಾವುದೇ ಕಾರಣಕ್ಕೂ ಶ್ರೀ ಮಹರ್ಷಿ ಭಗೀರಥ ಜಯಂತಿಯಲ್ಲಿ ಪಾಲ್ಗೊಳ್ಳುವುದಿಲ್ಲವೆಂದು ಹೇಳಿ ಸರ್ಕಾರಕ್ಕೆ ಸವಾಲು ಹಾಕುವ ಮೂಲಕ ಶ್ರೀ ಭಗೀರಥರಿಗೆ ಹಾಗೂ ಉಪ್ಪಾರ ಸಮುದಾಯಕ್ಕೆ ಅಗೌರವ ತೋರಿದ್ದಾರೆ. ಶಾಖೆಯಲ್ಲಿ ಕಟ್ಟಾಚಾರಕ್ಕೆ ಜಯಂತಿಯನ್ನು ಇಲಾಖೆಯ ಸಿಬ್ಬಂದಿ ಆಚರಿಸಿದ್ದಾರೆ. ಇಂದು ಸ- ಪೂಜೆಯ ಸಂ- ಸಮಾಜ ಪೂಜೆ ನಿಯಮಗಳನ್ನು ಉಲ್ಲಂಘಿಸಿ ಸುಟ್ಟ ಮೀಟರ್ ಯಂತ್ರಕ್ಕೆ ಅಗರಬತ್ತಿಯನ್ನು ಹಚ್ಚಿ ಶ್ರೀ ಭಗೀರಥರಿಗೆ ಅಗೌರವ ತೋರಿದ್ದಾರೆ. ಇವರು ಹಿಂದೂ ವಿರೋಧಿ ಪೂಜೆ ನಡೆಯನ್ನು ಗಮನಿಸಿದರೆ ಇವರು ಭಗೀರಥ ಸಮಾಜದ ವಿರೋಧಿಗಳಾಗಿದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ನಾನು ಜಯಂತಿ ಮಾಡಲ್ಲ, ಯಾರಿಗೆ ಬೇಕಾದರೂ ಹೇಳಿ. ಇಂಥ ಬೇಜವಾಬ್ದಾರಿ ಅಗೌರವ ತೋರಿದ ಅಧಿಕಾರಿಯನ್ನು ಕೂಡಲೇ ಸರ್ಕಾರ ಅಮಾನತು ಮಾಡಬೇಕು ಮತ್ತು ಮಾನ್ಯರ ಜಯಂತಿಯನ್ನು ಕಡೆಗಣಿಸುತ್ತಾ ಮಾನ್ಯರಿಗೆ ಅಗೌರವ ಮಾಡುವ ಉದ್ದೇಶದಿಂದ ಜಾತಿವಾದಿ ಬನ್ನಪ್ಪ ಎಂಬ ನಾಲಾಯಕ ವಿರೋಧಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬೇಕೆಂದು ಶ್ರೀ ಭಗೀರಥ ಸಮಾಜ ಉಪ್ಪಾರ್ ಸಮಾಜವು ಸರ್ಕಾರಕ್ಕೆ ಒತ್ತಾಯಿಸುತ್ತಿದೆ. ಸರ್ಕಾರದ ಆದೇಶ ಶ್ರೀ ಭಗೀರಥ ಜಯಂತಿಯನ್ನು ಅಮಾನತುಗೊಳಿ ಅವಮಾನ ಅವಮಾನಗೊಳಿಸಿದ ಜಾತಿವಾದಿ ಬನ್ನಪ್ಪ ವಿರೋಧಿ ವಿರೋಧ ಸರ್ಕಾರಿ ಸರ್ಕಾರ ಕ್ರ- ಕ್ರಮ ಕೈಗೊಳ್ಳದಲ್ಲಿ ಹಟ್ಟಿ ಜೆಸ್ಕಾಂ ಕಚೇರಿಯ ಮುಂದೆ ಮಂಗಳವಾರ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಡೀ ಉಪ್ಪಾರ್ ಸಮುದಾಯ ಮತ್ತು ಪ್ರಗತಿಪರ ಸಂಘಟನೆಯಿಂದ ಧರಣಿ ಸತ್ಯಾಗ್ರಹ ಮಾಡಲಾಗುವುದೆಂದು ಈ ಮೂಲಕ ತಮಗೆ ತಿಳಿಬಯಸುತ್ತೇವೆ.
ಮೇಡಮ್, ಕೂಡಲೇ ಅವ್ರಿಗೆ ಸಸ್ಪೆಂಡ್ ಮಾಡಿ ಕಾನೂನು ಕ್ರಮ ಏನಿದೆ ಜರುಗಿಸ್ಬೇಕು ಮೇಡಮ್.
ಮೇಡಮ್, ಲೆಟರ್ ಅವ್ರಿಗೆ ಕಳ್ಸ್ರಿ ಅವ್ರಿಗೆ.
ಹಾ, ಅದೇ ಇವ್ರಿಗೆ ಹೋಗುತ್ತೆ ತಗೊಳ್ರಿ.
ಹಾ, ಅವ್ರಿಗೆ ಕಳ್ಸ್ರಿ ಮೇಡಮ್ ಅದನ್ನ.
ದಯವಿಟ್ಟು ಆದಷ್ಟು ಬೇಗನೆ ಕಾನೂನು ಕ್ರಮ ತಗೋ.
ಅವ್ರೇನಿದೆ?
ಆಮೇಲೆ ಸಂಬಂಧಪಟ್ಟಂಗೆ ಇವ್ರಿಗೆ ಮಾತಾಡೀನಿ, ಇವ್ರಿಗೆ ಮಾತಾಡೀನ್ರಿ.
ಹ್ಮ್
ನೀವು ಸ್ವಲ್ಪ ಹೇಳ್ರಿ. ಹೇಳ್ಕೊಂಡ್ರೆ ಏನಾದ್ರು ಕೂಡ ಕ್ರಮ ತಗೊಂಡ್ರೆ, ಒಂದ್ ವೇಳೆ ಕ್ರಮ ತಗೊಳ್ಳಿಲ್ಲ ಅಂದ್ರ ನಾವು ಇಪ್ಪತ್ತ್ ಮೂರಕ್ಕೆ ಅಥವಾ ಒಂದ್ ವೀಕ್ನಾಗ ನಾವು ಕಂಪ್ಲೀಟ್ ಅವ್ರದ್ದು ಎಲ್ಲಿವರೆಗೆ ಅಮಾನತ್ ಮಾಡೋವರೆಗೆ ಅಲ್ಲಿ ಧರಣಿ ಮಾಡ್ತಿರ್ತಾರೆ.
ಹೇಳ್ತೇನೆ.
ಯಾಕಂದ್ರೆ ಇನ್ನೊಂದು ನಮ್ಮ ರೈತ ಡಿಸ್ಟಿಕ್ ನಾಗೆ ಇರ್ಬಾರ್ದು ಅವ್ರು.
ಅವ್ರನ್ನ ಹಾಕ್ಬೇಡ್ರಿ ಮೇಡಮ್, ದಯವಿಟ್ಟು.
ನಮ್ ನಮ್ಮ ಜಿಲ್ಲೆಯಲ್ಲೇ ಇರ್ಬಾರ್ದು ಅವ್ರು ಅಷ್ಟು ಮಾಡೋರಂತ.
ಮಾಡ್ರಿ ಮೇಡಮ್, ದಯವಿಟ್ಟು ತಾವು ಒಂದು ಭದ್ರತೆಗೆ ಒಂದು ಗೌರವ ಕೊಟ್ಟಂಗೆ ಆಗುತ್ತೆ.
ಅಲ್ಲಿ ಅಲ್ಲಿ ಒಳಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.